ಕೂಡ ಇಷ್ಟು ನಮಗೆ ಇನ್ನೊಂದು ಮೊನ್ನೆ ಒಂದು ಅವರೊಂದು ಇದು ಕೊಟ್ಟರು, ಅವರು ಡಾಟಾ ಕೊಟ್ಟರು. ಅದರಲ್ಲಿ 3872 ಮೆಟ್ರಿಕ್ ಟನ್ ಇನ್ನೂ ಸ್ಟಾಕ್ ಇದೆ ಅಂತೇಳಿ. ಆದ್ರೆ ಎಲ್ಲ ಕಡೆ ನಾವು ಹೋಗಿ ಕೇಳಿದ್ರೆ ಯಾವುದೇ ನಮ್ಮದು, ಯಾಕಂದ್ರೆ ಅವ್ರು ಸ್ಟಾಕ್ ಕೇಳಿದಾಗ ಏನ್ ಹೇಳ್ತಾರೆ, ನಮ್ಮಲ್ಲಿ ಯೂರಿಯಾ ಇಲ್ಲ, ಅದರ ಆಲ್ಟರ್ನೇಟ್ ಸಬ್ಸ್ಟಿಟ್ಯೂಟ್ ಬೇರಾದ್ರೂ ನೀವು ಬೇರೆ ಕಾಂಪ್ಲೆಕ್ಸ್ ತಗೊಳ್ರಿ ಅಂತ ಹೇಳ್ತಾರೆ. ಇವತ್ತು ಕಾಂಪ್ಲೆಕ್ಸ್ ರೇಟ್ ಏನಿದೆ ಅಂತಂದ್ರೆ 1500 ರೂಪಾಯಿ ಪ್ರತಿ ಚೀಲಕ್ಕೆ, 200 ಪರಿಸ್ಥಿತಿ ನಮ್ಮ ರೈತರಿಗೆ ಬಂದದ್ದು. ಅದಕ್ಕೆ ನಾವು ಎಲ್ಲರೂ ಇವತ್ತು ಏನಾಗಬೇಕಾಗಿದೆ ಅಂತಂದ್ರೆ ಉಗ್ರ ಹೋರಾಟ ಮಾಡಬೇಕಾಗಿದೆ. ರೈತರಿಗೆ ನಾವು ಅವನಿಗೆ ಏನು ಸಿಗಬೇಕು, ಅವನಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗ್ಯದ. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ತಾವಾಗೆ ಖುದ್ದು ಇಲ್ಲಿ ಬಂದು, ಗುಲ್ಬರ್ಗಕ್ಕೆ ಬಂದು ಇವತ್ತು ಹೋರಾಟ, ಇವತ್ತು ಅವರು ನಮ್ಮ ಜೊತೆಯವರ ಸಾಂಕೇತಿಕ ಹೋರಾಟ ಇವತ್ತು ಚಾಲು ಆಗಿದೆ, ಪ್ರಾರಂಭದ ಅಂತ್ಯ ಇಲ್ಲ. ಎಲ್ಲಿವರೆಗೆ ನಮ್ಮ ರೈತರಿಗೆ ನ್ಯಾಯ ದೊರಕ್ತದ ಅವತ್ತಿನ ದಿವಸ ನಾವು ಹೋರಾಟ ನಿಲ್ಲಿಸ್ತೀವಿ. ನಮ್ಮ ರೈತರಿಗೆ ನಾವೇನ್ ನ್ಯಾಯ ಕೊಡ್ಬೇಕಂತ ಹೇಳಿ ಕೇಸಿಂದ ಇವತ್ತು ಪ್ರತಿಜ್ಞೆ ಮಾಡಿದೀವಿ, ಅದು ಮಾಡೇ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳಿ ಬಂದಂತ ಎಲ್ಲರೂ ಒಂದ್ಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.
ಅನೇಕ ವಿಚಾರಗಳನ್ನು ಈಗಾಗಲೇ ಮಾತನಾಡಿದ್ದಾರೆ. ನಾನು ಎಲ್ಲಾ ವಿಚಾರವನ್ನು ಇಲ್ಲಿ ಮಾತನಾಡ್ಲಿಕ್ಕೆ ಹೋಗಲ್ಲ. ಸಿದ್ದರಾಮಯ್ಯ ಸರ್ಕಾರ ಯಾವತ್ತು ಬಂದಿದೆ ಅವತ್ತಿನಿಂದ ರೈತರಿಗೆ ಸಂಕಷ್ಟ ಪ್ರಾರಂಭ ಆಗಿದೆ. ಗಮನದಾಗಿರ್ಲಿ, ರೈತರಿಗೆ ಏನು ಯೋಜನೆಗಳನ್ನು ನಾವು ಕೊಟ್ಟಿದ್ವಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ, ಆ ಎಲ್ಲಾ ಯೋಜನೆಗಳನ್ನ ನಿಲ್ಲಿಸಿರೋದೇ ಸಿದ್ದರಾಮಯ್ಯನ ದೊಡ್ಡ ರೈತನಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಆಗಿರ್ತಕ್ಕಂಥದ್ದು. ಮೊದಲನೇದಾಗಿ ಯಡಿಯೂರಪ್ಪನವರು ಏನು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ 6,000 ರೂಪಾಯಿ ನಮ್ಮ ಮೋದಿಜಿಯವರನ್ನು ಕೊಡ್ತಾರೆ, ಅದಕ್ಕೆ 4,000 ರೂಪಾಯಿ ಸೇರಿಸಿ 10,000 ರೂಪಾಯಿ ರೈತನಿಗೆ ಕೊಡ್ತಿದ್ವಿ ನಾವು. ಡೀಸೆಲ್ ಸಬ್ಸಿಡಿ ಅಂತೇಳಿ ಮತ್ತೆ 1,250 ರೂಪಾಯಿ ಕೊಡ್ತಿದ್ವಿ. ಸಿರಿಧಾನ್ಯಗಳನ್ನು ಬೆಳೀತಕ್ಕಂಥವ್ರಿಗೆ 1 ಹೆಕ್ಟೇರ್ಗೆ 10,000 ರೂಪಾಯಿ ಉಚಿತವಾಗಿ ಕೊಡ್ತಿದ್ವಿ. ಯಾವುದೇ ಕೃಷಿ ತೋಟಗಾರಿ ಇಲಾಖೆಗೆ ಹೋದ್ರೆ ಸ್ಪ್ರಿಂಕ್ಲರ್ ಪೈಪ್ ಇರ್ಬೋದು, ಪಂಪ್ಗಳಿರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಕುಂಟಿರ್ಬೋದು, ಕೂರಿಗಿರ್ಬೋದು, ರೈತನಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸಲಕರಣೆಗಳನ್ನ ಸಬ್ಸಿಡಿ ದರದಲ್ಲಿ ಅವ ರೈತ ಎಷ್ಟು ಕೇಳ್ತಾನೆ ಅಷ್ಟು ಹೋದ ದಿನಾನೇ ಇಮ್ಮಿಡಿಯೇಟ್ ಆಗಿ ರೈತನಿಗೆ ಕೊಡುವಂತ ವ್ಯವಸ್ಥೆ ನಮ್ಮ ಸರ್ಕಾರ ಇದ್ದಾಗಿತ್ತು. ಯಾರ್ಯಾರು ರೈತರು ನಾನು ಬೋರ್ ಹಾಕೊಂಡು ನೀರಾವರಿ ಮಾಡ್ಕೋತೀನಿ ಅಂತಾನ, ಅವೆಲ್ಲ ರೈತರಿಗೆ ಉಚಿತವಾಗಿ ವಿದ್ಯುತ್ತನ್ನ ಒದಗಿಸುವಂತ ಯೋಜನೆ ಏನು ಯಡಿಯೂರಪ್ಪನವರು 10 HP ವರೆಗೆ ವಿದ್ಯುತ್ತನ್ನು ಕೊಡ್ತಕ್ಕಂಥ ಯೋಜನೆ 2008ರಲ್ಲಿ ಜಾರಿಗೆ ತಂದ್ರು. ಅವತ್ತಿನಿಂದ ನಮ್ಮ ಸರ್ಕಾರ ಇರೋವರೆಗೆ ಕರೆಂಟ್ ಕನೆಕ್ಷನ್ ಕೊಡೋದಕ್ಕೆ, TCಗೆ, ವೈರ್ಗೆ, ಕಂಬಕ್ಕೆ ಅಂತ ಹೇಳಿ ಕೇವಲ 20-25 ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕು, 3ರಿಂದ 5 ಲಕ್ಷ ರೂಪಾಯಿದಲ್ಲಿ ನಮ್ಮ ರೈತನಿಗೆ ಎಲ್ಲಾ ರೀತಿಯಾದಂಥ ಏನು ಬೋರ್ವೆಲ್ಗಳನ್ನು ಹಾಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇತ್ತು.
ಬರಗಾಲ ಬಿದ್ದಾಗ, ಮಳೆ ಬಂದು ಬೆಳೆ ಹಾಳಾದಾಗ ಯಡಿಯೂರಪ್ಪನವರು ಒಂಟಿಯಾಗಿ ಇಡೀ ರಾಜ್ಯ ಸುತ್ತಿದ್ರು. ಅಲ್ಲೇ ನಿಂತಲ್ಲೇ ಪರಿಹಾರ ಕೊಟ್ಟರು. ಒಣ ಬೇಸಾಯಕ್ಕೆ 13,500 ರೂಪಾಯಿ ಪ್ರತಿ ಹೆಕ್ಟರ್ಗೆ ನಾವು ಪರಿಹಾರ ಕೊಟ್ಟಿದ್ದು. ಜೊತೆಗೆ ರಾಜ್ಯ ಸರ್ಕಾರದ 11,500 ರೂಪಾಯಿ ಸೇರಿಸಿ, ಕೇಂದ್ರ ಸರ್ಕಾರದ 13,500 ರೂಪಾಯಿ ಮೋದಿಯವ್ರದ್ದು, ರಾಜ್ಯ ಸರ್ಕಾರದ ಯಡಿಯೂರಪ್ಪನವ್ರು ಕಡಿಮೆ ಆಗುತ್ತೆ ರೈತರಿಗೆ ಅಂತ ಹೇಳಿ ಅದಕ್ಕೆ ಮತ್ತೆ 11,500 ರೂಪಾಯಿ ರಾಜ್ಯ ಸರ್ಕಾರದ ಬಜೆಟ್ ಇಂದ ಸೇರಿಸಿ ಪ್ರತಿ ಹೆಕ್ಟರ್ಗೆ 25,000 ರೂಪಾಯಿ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಯಡಿಯೂರಪ್ಪನವ್ರು ಮಾಡಿದ್ರು.